ಕೋಲಾರ ರಾಜಕೀಯದಲ್ಲಿ ಹಲವಾರು ಬೆಳವಣಿಗೆಗಳು ಆಗ್ತಾ ಇವೆ. ದೇವೇಗೌಡರು ಮಲ್ಲೇಶ್ ಬಾಬು ಹೆಸರು ಹೇಳಿದ್ದಾರೆ. ನೋಡಿ ಹೇಗೆ ರಾಜಕೀಯ ತಿರುವನ್ನು ಪಡ್ಕೊಳ್ಳುತ್ತೆ ಅಂತ ಹೇಳಿ. ಕೋಲಾರದಲ್ಲಿ ಮುನಿಯಪ್ಪ ಅವರ ಅಳಿಯನನ್ನ ಕ್ಯಾಂಡಿಡೇಟ್ ಆಗಿ ಘೋಷಣೆ ಮಾಡ್ತಾರೆ ಅಂತ ಹೇಳಿ ಬೇರೆ ಪಕ್ಷಗಳು ಕೂಡ ಅಂದಾಜು ಮಾಡಿರ್ತವೆ. ಆದರೆ jds ಕಡೆಯಿಂದ ಮಲ್ಲೇಶ್ ಬಾಬು ಹೆಸರನ್ನು ದೇವೇಗೌಡರು ನಿನ್ನೆ ಮಾತಾಡಿದರು. ಮಲ್ಲೇಶ್ ಬಾಬುಗೆ ಆ ಹುಡುಗನಿಗೆ ಕೊಡೋಣ ಟಿಕೆಟು ಅಂತ ಅವ್ರು ಹೇಳಿದರು. ಆದರೆ ಈಗ ಕೋಲಾರದಲ್ಲಿ ಅಸಮಾಧಾನ ಇದೆಯಂತೆ, ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನ ಇದೆಯಂತೆ, ಅನೇಕ ಶಾಸಕರು ಒಪ್ತಾ ಇಲ್ವಂತೆ, ಎಮ್ ಎಲ್ ಸಿಗಳು ಕೂಡ ಒಪ್ತಾ ಇಲ್ವಂತೆ, ಮಾಜಿ ಸ್ಪೀಕರ್ ಕೂಡ ಒಪ್ತಾ ಇಲ್ವಂತೆ. ಈ ಥರದ ಸುದ್ದಿಗಳು ಬರೋಕ್ಕೆ ಸ್ಟಾರ್ಟ್ ಆದ ಮೇಲೆ jds ಗೆ ಹೋಗಿದೆ ಅಲ್ವಾ ಮೈತ್ರಿ ಬಣದ ಕಡೆಯಿಂದ ಒಂದು ಟಿಕೆಟು ಕೋಲಾರಕ್ಕೆ. ಸೊ ಇಲ್ಲಿ ಮಲ್ಲೇಶ್ ಬಾಬುನೇ ಆಗಬೇಕಾ, ಬೇರೆಯವ್ರ ಹೆಸರೇನಾದರೂ ಬೇಕಾ ಎನ್ನುವ ಚಿಂತನೆ ಕೂಡ jds ಪಾಳ್ಯದಲ್ಲಿ ಶುರುವಾಗಿದೆ. ಸಾಯಂಕಾಲದ ಒಳಗಡೆ ದೇವೇಗೌಡರು ಹೇಳಿರಬಹುದು, ಆ ಒಂದು ವಿಚಾರದಲ್ಲಿ ನಾವು ವೆಯ್ಟ್ ಮಾಡೋಣ, ಆದರೆ ಮಲ್ಲೇಶ್ ಬಾಬು ಹೆಸರೇ ಅಂತಿಮ ಅಲ್ಲ ಅವ್ರು ಹೇಳಿರಲಿ, ಆದರೆ ಮಲ್ಲೇಶ್ ಬಾಬು ಹೆಸರು ಅಂತಿಮ ಮಾಡಬೇಕು ಅಂತ ಏನೂ ಇಲ್ಲ. ಕಾಂಗ್ರೆಸ್ ಬೆಳವಣಿಗೆಯನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ನಮ್ಮಲ್ಲಿ ಈಗಾಗಲೇ ಎರಡೂ ಪಂಗಡದ ಅಭ್ಯರ್ಥಿಗಳು ರೆಡಿ ಇದ್ದಾರೆ. ಅಂತಿಮವಾಗಿ ಪಕ್ಷದಲ್ಲಿ ಇರೋರನ್ನೇ ನಾವು ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತೀವಿ. ಈಗಾಗಲೇ ಒಂದು ಪಟ್ಟಿ ಮಾಡ್ಕೊಂಡಿದ್ದೀವಿ, ಅದನ್ನು ಬದಲಾವಣೆ ಅಂತೂ ನಾವು ಮಾಡಲ್ಲ ಅಂಥೇಳಿ ಬೆಂಗಳೂರಲ್ಲಿ ಮಾಜಿ C M H D Kumaraswamy ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಕೋಲಾರದ ರಾಜಕೀಯವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಹಲವಾರು ರೀತಿಯ ಬೆಳವಣಿಗೆಗಳಿದ್ದಾವೆ. ಅದರಿಂದಲೇ ನಾವು ಇನ್ನೂ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಕ್ಕಂಥದ್ದನ್ನು ಸ್ವಲ್ಪ ಮುಂದೆ ಮುಂದಿಟ್ಟಿರ್ತಕ್ಕಂಥ, ಬಟ್ ನಾವು ಯಾರನ್ನ ತಗೊಳ್ಳಿಕ್ಕೋಸ್ಕರ ಕಾಯ್ತಿದ್ದೀವಿ ಅಂತ ಅಲ್ಲ. ಈಗಾಗಲೇ ನಮ್ಮಲ್ಲಿ ಎರಡು ಪಂಗಡದಲ್ಲೂ ಅಭ್ಯರ್ಥಿಗಳೇನಿದ್ದಾರೆ. ಅಂತಿಮವಾಗಿ ಅಲ್ಲಿಯ ಜನತೆಯ ಭಾವನೆಗೆ, ನನ್ನ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳ ಭಾವನೆಗೆ ಪಕ್ಷದಲ್ಲಿ ಶಿಸ್ತಿಂದ ಇರ್ತಕ್ಕಂಥವ್ರನ್ನೇ ಘೋಷಣೆ ಮಾಡ್ತೀವಿ. ಯಾವುದೇ ಬದಲಾವಣೆ ಮಾಡಲಿಕ್ಕೆ ಪ್ರಶ್ನೆ ಇಲ್ಲ. ಈಗಾಗಲೇ ತೀರ್ಮಾನ ಒಂದು ಪಟ್ಟಿ ಮಾಡಿಬಿಟ್ಟಿದ್ದೇವೆ. ಅದರಿಂದ ಯಾವುದೇ ಗೊಂದಲ ಇಲ್ಲ. ಆದರೆ ಅಲ್ಲಿಯ ಬೆಳವಣಿಗೆಗಳನ್ನು ಕಾಯ್ತಾ ಇದ್ದೇನೆ ಅಷ್ಟೆ. ನಾನು ಕೋಲಾರದ ರಾಜಕೀಯವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಹಲವಾರು ರೀತಿಯ ಬೆಳವಣಿಗೆಗಳಿದ್ದಾವೆ.